ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಭಧಾರಣೆಯ ನಾಲ್ಕನೇ ವಾರದಲ್ಲಿ ಏನೆಲ್ಲ ಬದಲಾವಣೆಯಾಗುತ್ತೆ, ಗರ್ಭ ನಿಲ್ಲುವ ಸಮಯದಲ್ಲಿ ಮತ್ತು ಪೀರಿಯಡ್ ಮಿಸ್ ಆಗುವ ಸಮಯದಲ್ಲಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ನಾಲ್ಕನೇ ವಾರ ನಿಮಗೆ ಸ್ಟಾರ್ಟ್ ಆಗೋದು ಲಾಸ್ಟ್ ಪೀರಿಯಡ್ ಆದ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ದಿನದ ತನಕ, ಅಥವಾ ಪೀರಿಯಡ್ ಮಿಸ್ ಆಗುವ ಮುಂಚೆ ಅಂತ ಕೂಡ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಅಂದರೆ ನಾಲ್ಕನೇ ವಾರದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಈಗಾಗಲೇ ಫಲೀಕರಣವಾದ ಭ್ರೂಣ ಅಂದರೆ ಮೂರನೇ ವಾರದ ಕೊನೆಯಲ್ಲಿ ಫಲೀಕರಣವಾದ ಭ್ರೂಣ ನಿಮ್ಮ ಗರ್ಭನಾಳದಿಂದ ಐದರಿಂದ ಏಳು ದಿನಗಳ ನಂತರ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರ ಅಂದರೆ ಎಂಡೋಮೆಟ್ರಿಯಂ ವಾಲ್ಗೆ ಬಂದು ಅಟ್ಯಾಚ್ ಆಗುತ್ತೆ. ಅದನ್ನು ನಾವು implantation ಅಂತ ಹೇಳ್ತೀವಿ. ಕನ್ನಡದಲ್ಲಿ ಗರ್ಭ ನಿಲ್ಲುವುದು, ಅಳವಡಿಕೆ ಅಂತ ಕೂಡ ಹೇಳ್ತೀವಿ. ಈ ಒಂದು ಪ್ರಕ್ರಿಯೆ ಕೆಲವರಲ್ಲಿ ಮೂರನೇ ವಾರದ ಕೊನೆಯಲ್ಲೂ ನಡಿಬೋದು, ಅಥವಾ ಇನ್ನು ಕೆಲವರಲ್ಲಿ ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲೂ ಕೂಡ ಕಾಣಿಸ್ಕೊಳ್ಬೋದು. ಇದು ನಿಮ್ಮ ನಿಮ್ಮ ಪೀರಿಯಡ್ ಸೈಕಲ್ನ ಅನುಗುಣವಾಗಿ ನಡೆಯುತ್ತೆ. ನೋಡಿ, ಈ ಚಿತ್ರದಲ್ಲೂ ಕೂಡ ನೀವು ಗಮನಿಸ್ಬೋದು, ಈ ಒಂದು ಭ್ರೂಣ ಬಂದು ಎಂಡೋಮೆಟ್ರಿಯಂ ಅಂದರೆ ಗರ್ಭಕೋಶದ ಒಳಪದರಕ್ಕೆ ಬಂದು ಅಟ್ಯಾಚ್ ಆಗಿರೋದನ್ನು. ಯಾವಾಗ ಈ ಒಂದು ಭ್ರೂಣ ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಟ್ಯಾಚ್ ಆದಾಗ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ನಿಮಗೆ ಲೈಟಾಗಿ ಸ್ಪಾಟಿಂಗ್ ಥರ ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಲೈಟ್ ಪಿಂಕಾಗಿ ಕಾಣಿಸ್ಕೊಂಡ್ರೆ ಇನ್ನು ಕೆಲವರಿಗೆ ಲೈಟ್ ಬ್ರೌನ್ ಕಲರಲ್ಲಿ ನಿಮಗೆ ಕಾಣಿಸ್ಕೊಳ್ಬೋದು. ಇದು ಒಂದು ಅಥವಾ ಎರಡು ದಿನ ಮಾತ್ರ ಇರುತ್ತೆ. ಇದರ ಫ್ಲೋ ಜಾಸ್ತಿ ಇರೋದಿಲ್ಲ, ಜಸ್ಟ್ ಸ್ಪಾಟಿಂಗ್ ಅಂತಲೂ ಕೂಡ ಹೇಳ್ಬೋದು. ಬಟ್ ಈ ಒಂದು ಸಂದರ್ಭದಲ್ಲಿ ನೀವು ಅರ್ಲಿಯಾಗಿ ಏನಾದರೂ ಟೆಸ್ಟ್ ಮಾಡಿದರೆ ನಿಮಗೆ ನೆಗೆಟಿವ್ ತೋರಿಸುವ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದರೆ ಹೆಚ್ ಸಿ ಜಿ ಎಂಬ ಹಾರ್ಮೋನು ಫಸ್ಟ್ ಬ್ಲಡ್ಡಲ್ಲಿ ಫಾರ್ಮ್ ಆಗಿ ನಂತರ ಯೂರಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ನೀವು ಒಂದು ವೇಳೆ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರೆ ಯೂರಿನಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಇದು ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ನಿಮಗೆ ನೆಗೆಟಿವ್ ತೋರಿಸುವ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದರೆ ಭ್ರೂಣದ ಜೊತೆ ಡೆವಲಪ್ ಆಗುವಂಥ ಪ್ಲಾಸೆಂಟದಿಂದ ಈ ಒಂದು ಹೆಚ್ ಸಿ ಜಿ ಎಂಬ ಹಾರ್ಮೋನು ಪ್ರೊಡ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಪ್ಲಾಸೆಂಟ ರಚನೆಯಾಗಿ ಅದರಿಂದ ಹೆಚ್ ಸಿ ಜಿ ಹಾ ಎಂಬ ಹಾರ್ಮೋನು ಬಿಡುಗಡೆಯಾಗಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಇದು ಬಿಡುಗಡೆಯಾಗಿದ್ದ ತಕ್ಷಣ ಫಸ್ಟು ಅದು ಬ್ಲಡ್ಡಲ್ಲಿ ಕಾಣಿಸ್ಕೊಂಡು ನಂತರ ಅದು ಯೂರಿನಲ್ಲಿ ಕಾಣಿಸ್ಕೊಳ್ಳುತ್ತೆ.
ಇದಕ್ಕಾಗಿಯೇ ನೀವು ಒಂದು ವೇಳೆ ಟೂ ಅರ್ಲಿಯಾಗಿ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರೆ ನಿಮಗೆ ನೆಗೆಟಿವ್ ಬರುವ ಸಾಧ್ಯತೆ ಇರುತ್ತೆ. ಸೊ ನೀವೇನು ಮಾಡಬೇಕು, ನಿಮ್ಮ ಪೀರಿಯಡ್ ಮಿಸ್ ಆಗುವ ತನಕ ವೆಯ್ಟ್ ಮಾಡಬೇಕಾಗತ್ತೆ. ನಂತರ ನೀವೇನಾದರೂ ಟೆಸ್ಟ್ ಮಾಡಿದರೆ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಸಿಗುವ ಸಾಧ್ಯತೆ ತುಂಬಾ ಹೈ ಇರುತ್ತೆ. ಸೊ ಮತ್ತು ಇನ್ನು ಕೆಲವರಿಗೆ ಈ ಒಂದು ಸಂದರ್ಭದಲ್ಲಿ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿಯ ಸೆಳೆತದ ರೀತಿಯಲ್ಲಿ ಅನುಭವ ಕೂಡ ಆಗ್ಬೋದು. ನಾನು ಮೊದಲೇ ತಿಳಿಸಿದ ಹಾಗೆ ಯಾವಾಗ ಭ್ರೂಣ ಬಂದು ಅಟ್ಯಾಚ್ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ನಿಮಗೆ ಸ್ಪಾಟಿಂಗ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ನಲ್ಲ, ಈ ಒಂದು ಇಮೇಜಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು. ನಾಲ್ಕನೇ ವಾರದಲ್ಲಿ ಭ್ರೂಣವು ತುಂಬಾ ಚಿಕ್ಕದಾಗಿರುತ್ತೆ, ಒಂದು ಗಸಗಸೆ ಸೈಜ್ನಲ್ಲಿ ಕೂಡ ಇರ್ಬೋದು. ಇದರ ಜೊತೆಗೆ ಇನ್ನು ಕೆಲವರಿಗೆ ಬೇರೆ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಬೋದು, ಲೈಕ್ ವಾಮಿಟಿಂಗ್, ನಾಸಿಯಾ, ಸುಸ್ತು ಕಾಣಿಸ್ಕೊಳ್ಬೋದು, ಮೂಡ್ ಸ್ವಿಂಗ್ಸು, ಮತ್ತು ತುಂಬ ತಲೆ ಸುತ್ತು, ಹೆಡ್ಡೇಕು, ಮತ್ತು ಇನ್ನು ಕೆಲವರಿಗೆ ವಿಪರೀತವಾಗಿ ನಿದ್ದೆ ಮಾಡಬೇಕಂತ ಅನಿಸುತ್ತೆ, ಬ್ಲೋಟಿಂಗ್ ಕಾಣಿಸ್ಕೊಳ್ಬೋದು, ಅಂದರೆ ಒಂದು ರೀತಿ ಹೊಟ್ಟೆ ಉಬ್ಬರಿಸಿದ ಹಾಗೆ ಫೀಲ್ ಆಗ್ಬೋದು, ಎದೆ ಉರಿ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಸೆನ್ಸ್ ಆಫ್ ಸ್ಮೆಲ್ ತುಂಬ ಜಾಸ್ತಿ ಆಗ್ಬೋದು, ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಲ್ಲಿ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಲೈಕ್ ಪೇಯ್ನು, ಟೆಂಡರ್ನೆಸ್, ಈ ರೀತಿಯ ಬದಲಾವಣೆ ನಿಮ್ಮ ಬ್ರೆಸ್ಟಲ್ಲೂ ಕೂಡ ಕಾಣಿಸ್ಕೊಳ್ಬೋದು. ನಿಮಗೆ ಒಂದು ವೇಳೆ ಸಿಮ್ಟಮ್ಸ್ಗಳು ಕಾಣಿಸ್ಕೊಂಡಿಲ್ಲ ಅಂತ ಹೇಳಿದರೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಅರ್ಥ ಅಲ್ಲ. ಕೆಲವರಿಗೆ ಜಾಸ್ತಿ ಸಿಮ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಒಂದೆರಡು ಸಿಮ್ಟಮ್ಸ್ ಮಾತ್ರ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಏನಾಗುತ್ತೆ, ಜಸ್ಟ್ ಪೀರಿಯಡ್ ಮಾತ್ರ ಮಿಸ್ ಆಗುತ್ತೆ. ಯಾವಾಗ ಅವರು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತಾರೆ ಆವಾಗಲೇ ಆವಾಗ ಅವರಿಗೆ ಗೊತ್ತಾಗುತ್ತೆ ಪ್ರೆಗ್ನೆನ್ಸಿ ಪಾಸಿಟಿವ್ ಇದೆ ಅಂತ ಹೇಳಿ. ಇವಾಗ ನೀವು ಯಾವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕಂತ ಹೇಳಿದರೆ, ಮೊದಲನೇದಾಗಿ ಕಾಫಿಯನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಟೀಯನ್ನು ಕೂಡ ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಬಟ್ ಎಕ್ಸ್ಪೆಷಲಿ ಕಾಫಿಯನ್ನು ನೀವು ಆದಷ್ಟು ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ನೀವು ಒಳ್ಳೆಯ ಒಂದು ಸಾಕಾಗುವಷ್ಟು ನಿದ್ದೆಯನ್ನು ಕೂಡ ಮಾಡಬೇಕಾಗತ್ತೆ. ಲಾಂಗ್ ಟ್ರಾವೆಲನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಫ್ರೂಟ್ಸನ್ನು ತೊಗೊಳ್ಬೇಕಾಗತ್ತೆ, ಲೈಕ್ ಬನಾನಾ ಇರ್ಬೋದು, ಪೊಮೊಗ್ರನೇಟ್ ಇರ್ಬೋದು, ಅವಕಾಡೊ ಇರ್ಬೋದು, ಆ್ಯಪಲ್ ಇರ್ಬೋದು, ಬ್ಲೂಬೆರೀಸ್, ಸ್ಟ್ರಾಬೆರೀಸ್, ಇವೆಲ್ಲ ಹಣ್ಣುಗಳನ್ನು ನೀವು ತಪ್ಪದೇ ತಿನ್ಬೋದು. ಇದರ ಜೊತೆಗೆ ಫೋಲಿಕ್ ಆ್ಯಸಿಡ್ ಎಂಬ ಟ್ಯಾಬ್ಲೆಟ್ಸನ್ನು ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ತೊಗೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇದರ ಪೂರ್ಣ ಬೆನಿಫಿಟ್ಸು ನಿಮ್ಮ ಗರ್ಭದಲ್ಲಿರುವ ಮಗು ಪಡೆಯುತ್ತೆ. ಒಂದು ವೇಳೆ ತೊಗೊಂಡಿಲ್ಲ ಅಂತ ಹೇಳಿದರೆ ಈ ಒಂದು ಸಂದರ್ಭದಲ್ಲೂ ಕೂಡ ತೊಗೊಳ್ತಾ ಇದ್ದರೆ ಅದನ್ನು ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಫಿಶಲ್ಲಿ ನೀವು ಸಾಲ್ಮನ್ ಫಿಶನ್ನು ಕೂಡ ತಿನ್ಬೋದು, ಮತ್ತು ಬೂತಾಯಿ ಮೀನನ್ನು ಕೂಡ ಮಿತವಾಗಿ ಬಳಸಬೇಕಾಗತ್ತೆ. ಅದ್ರ ಜೊತೆಗೆ ನೀವು ರಾತ್ರಿ ನೆನೆಸಿಟ್ಟ ಬಾದಾಮಿಯನ್ನು ಬೆಳಿಗ್ಗೆ ನೀವು ತಿನ್ಬೋದು. ಮತ್ತು ದ್ರಾಕ್ಷಿಯನ್ನು ಕೂಡ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ದ್ರಾಕ್ಷಿ ಮತ್ತು ಅದರ ನೀರು ಸಮೇತ ನೀವು ಕುಡಿದ್ರೆ ತುಂಬಾ ಬೆನಿಫಿಟ್ ಸಿಗುತ್ತೆ.
ಮೊಟ್ಟೆಯನ್ನು ದಿನಾ ಒಂದು ಮೊಟ್ಟೆಯನ್ನು ಚೆನ್ನಾಗಿ ಬೇಯಿಸಿ ತಿನ್ನಬೇಕಾಗತ್ತೆ. ದಿನಾ ಬೆಳಿಗ್ಗೆ ಎದ್ದು ಸೂರ್ಯನ ಬಿಸಿಲಿಗೆ ಮೈಯನ್ನು ಒಡ್ಡುವುದರಿಂದ ನಿಮಗೆ ವಿಟಮಿನ್ ಡಿ ಕೂಡ ಹೇರಳವಾಗಿ ಸಿಗತ್ತೆ. ಆದಷ್ಟು ಟೆನ್ಷನ್ ಫ್ರೀ ಆಗಿರಲಿಕ್ಕೆ ಪ್ರಯತ್ನಿಸಿ, ಹ್ಯಾಪಿಯಾಗಿರಿ. ಮತ್ತು ಕೆಲ್ ಜಾಸ್ತಿ ಕೆಲಸವನ್ನು ತುಂಬ ಬಗ್ಗಿ ಮಾಡೋದಾಗಲಿ ಅಥವಾ ಹೆವಿ ಎಕ್ಸಸೈಸ್ ಆಗಲಿ ಅಥವಾ ತುಂಬ ಭಾರ ಎತ್ತುವುದನ್ನು ಕೂಡ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಿಮಗೆ ಒಂದು ವೇಳೆ ಹೋಮ್ ಪ್ರೆಗ್ನೆನ್ಸಿಯಲ್ಲಿ ಪಾಸಿಟಿವ್ ರಿಸಲ್ಟ್ ಬಂದಿದ್ದ ತಕ್ಷಣವೇ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ತುಂಬಾ ವೆಯ್ಟ್ ಮಾಡ್ತಾ ಇರಬೇಡಿ. ಈವನ್ ನಿಮಗೆ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಯಾವುದೇ ರೀತಿಯ ಕಾಣಿಸ್ಕೊಂಡ್ರು ಅಥವಾ ನಿಮಗೆ ನಾನು ಹೇಳಿದ ಕೆಲವೊಂದು ಸಿಂಪ್ಟಮ್ಸ್ಗಳಲ್ಲಿ ತುಂಬಾ ಏರುಪೇರು ಕಂಡ್ರೂ ಕೂಡ ನಿಮಗೆ ರಿಸಲ್ಟ್ ಪಾಸಿಟಿವ್ ಬಂದ ತಕ್ಷಣ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಆವಾಗ ನಿಮಗೆ ಡಾಕ್ಟ್ರು ನಿಮಗೆ ಕೂಲಂಕುಷವಾಗಿ ಟೆಸ್ಟ್ ಮಾಡಿ ನಿಮಗೆ ತಿಳಿಸ್ತಾರೆ, ನಿಮಗೂ ಸಮಾಧಾನ ಆಗುತ್ತೆ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟನ್ನು ಅವರು ಕೊಡ್ತಾರೆ. ಇದರ ಜೊತೆಗೆ ನಿಮಗೆ ಕೆಲವೊಂದು ಬೇಸಿಕ್ ಟೆಸ್ಟ್ಗಳನ್ನು ಮಾಡ್ಬೋದು, like H B haemoglobin level ಎಷ್ಟಿದೆ ಅಂತ ಹೇಳಿ, ಶುಗರ್ ಲೆವೆಲ್ ಎಷ್ಟಿದೆ, ಥೈರಾಯ್ಡಿನ ಏನಾದರೂ ಸಮಸ್ಯೆ ಇದೆಯಾ ಅಥವಾ ಬಿ ಪಿ ಸರಿಯಾಗಿದೆಯಾ, ಮತ್ತು ಕೆಲವರಿಗೆ ಸ್ಕ್ಯಾನ್ ಕೂಡ ಮಾಡ್ಬೋದು. ಸೊ ಹಾಗಾಗಿ ಇವೆಲ್ಲ ಬೇಸಿಕ್ ಟೆಸ್ಟ್ಗಳನ್ನು ಮಾಡಿ ಎಲ್ಲವೂ ಸರಿ ಇದೆಯಲ್ಲ ಅಂತೇಳಿ ಅವರು ನಿಮಗೆ ಟೆಸ್ಟ್ ಮಾಡ್ತಾರೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you so much friends.